ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ವ್ಲಾಗಲ್ಲೇ ಹೋಗೋಣ. ಈ ವ್ಲಾಗ್ ಬಂದು ಶುಕ್ರವಾರದ್ದು. ಶುಕ್ರವಾರ ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಹೊರಗಡೆ ಎಲ್ಲ ತೊಳೆದುಬಿಟ್ಟು ಬಂದುಬಿಟ್ಟೆ. ಇನ್ನು ರಂಗೋಲಿ ಎಲ್ಲ ಸ್ಟಾರ್ಟ್ ಮಾಡಲಿಲ್ಲ, ಸೋಮವಾರದಿಂದ ಹಾಕ್ಕೋಬೇಕಂತೆ. ಇವಾಗ ಹಾಕಬಾರ್ದು ಅಂತ ಹೇಳಿದ್ರಲ್ವ, ಅದಕ್ಕಾಗಿ. ಇನ್ನು ಹಾಗೆ ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳಿತ್ತಲ್ವ, ಅದನ್ನೆಲ್ಲ ಹಾಗೆ ಜೋಡಿಸ್ಬಿಡೋಣ. ಇನ್ನು ಅದನ್ನು ಜೋಡಿಸ್ಬಿಟ್ಟಿದ್ದೀನಿ ಅಂತಂದರೆ ಅಡುಗೆ ಮನೆ ಒಂದು ಸ್ವಲ್ಪ ಫ್ರೀ ಆಗುತ್ತೆ. ಇದಿದ್ದರೆ ಈ ಸ್ಟ್ಯಾಂಡೇ ಒಂದಷ್ಟು, ಇನ್ನು ಪಾತ್ರೆಗಳೆಲ್ಲ ತುಂಬೋಗಿರುತ್ತಲ್ವ, ಅಡುಗೆ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಪಾತ್ರೆ ಇಲ್ಲ ಅಂತಂದರೂ ಇದ್ರ ಒಳಗಡೆನೂ ನೋಡಬೇಕಾಗುತ್ತೆ. ಅದಕ್ಕೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತಿದ್ದೆ. ಪಾತ್ರೆಗಳು ಹಾಕ್ಕೊತೀನಲ್ವ, ಆ ಸ್ಟ್ಯಾಂಡ್ ಕೆಳಗಡೆಗೆ ಈ ಮ್ಯಾಟ್ ಹಾಕಿದ್ದೆ. ಆ ಮ್ಯಾಟಲ್ಲಿ ನೀರಿದ್ದರೆ ಅದನ್ನೆಲ್ಲ ಹಿಂಡ್ಬಿಟ್ಟು ಹೊರಗಡೆ ತೊಗೊಂಡೋಗಿ ಒಣಗಾಕ್ಬಿಡೋಣ ಅಂತ ತಗೊಂಡು ಹೋಗ್ತಿದ್ದೆ. ಇನ್ನು ಈ ಲಾಡು ನೋಡಿ ನೆನ್ನೆ ಮಾಡಿದಿದ್ದು, ನೆನ್ನೆ ತೆಂಗಿನಕಾಯಿ ಲಾಡು ಮಾಡಿದ್ನಲ್ವ, ಅದಕ್ಕೆ ಕಣ್ಣಿಗೆ ಕಾಣಿಸ್ತು ಅಂತ ಹೇಳಿ ಅದನ್ನೊಂದು ಎತ್ಕೊಂಡು ತಿಂತಾ ಇದ್ದೆ. ಬೆಳಗ್ಗೆ ಟಿಫನ್ಗೆ ಅಂತ ಟೊಮೆಟೊ ಬಾತ್ ಮಾಡಿದ್ದೆ, ಎಲ್ಲರೂ ತಿನ್ಕೊಂಡಿದ್ದಾರೆ. ಮಧ್ಯಾಹ್ನಕ್ಕೆ ಸಿಂಪಲ್ಕ್ಕೆ ರಸ ಮಾಡಿಬಿಟ್ಟು ಹಾಗಲಕಾಯಿ ಇತ್ತು, ಪಲ್ಯ ಮಾಡೋಣ ಅಂತ ಹೇಳಿ ಅಂದ್ಕೊತಿದ್ದೀನಿ, ಮಾಡ್ತಾನೂ ಇದ್ದೀನಿ. ಮೆಣಸು ಹಾಕ್ಬಿಟ್ಟು ಸ್ವಲ್ಪ ಘಾಟಾಗಿ ರಸ ಮಾಡೋಣ ಅಂತ ಹೇಳಿನೇ ಮಾಡ್ಕೊತಿದ್ದೆ. ನನಗೂ ಯಾಕೋ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಮನೆಯಲ್ಲೂ ಕೇಳಿದೆ, ಮಾಡು ಅಂತಂದರು ಮಕ್ಕಳು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಸರಿ ಅಂತ ಮಾಡ್ತಾ ಇದ್ದೀನಿ. ಇದಕ್ಕೆ ನಂಚ್ಕೊಳ್ಳೋದಿಕ್ಕೆ ಅಂತ ನಾನು ಹಾಗಲಕಾಯಿ ಪಲ್ಯನೂ ಮಾಡ್ತಿದ್ನಲ್ವ, ಅದ್ರ ಜೊತೆಗೆ ಸರಿಯಾಗುತ್ತೆ. ಇನ್ನು ಮಕ್ಳಿಗೆ ಬೇಕಂದರೆ ಹಪ್ಳನೋ ಬೋಟಿನೋ ಹಾಕ್ಕೊಟ್ಬಿಡ್ತೀನಿ. ಅವರು ಹಾಗಲಕಾಯಿ ತಿನ್ನೋದಿಲ್ಲ. ಆದರೂ ನನ್ನ ಮಗಳು ಒಂದು ಟಿಪ್ ಹೇಳಿದ್ಲು, ಹಾಗಲಕಾಯ್ದಲ್ಲಿ ಯೂಟ್ಯೂಬಲ್ಲೋ ಇಲ್ಲಾಂತಂದರೆ ಇನ್ಸ್ಟಾಗ್ರಾಮಲ್ಲೋ ಗೊತ್ತಿಲ್ಲ ನೋಡಿದ್ಲಂತೆ, ಹಾಗಲಕಾಯ್ದು ಮೇಲೆ ಇರೋದು ಆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಾಡಿದ್ರೆ ಕಹಿ ಬರಲ್ವಂತೆ. ಹಂಗೆ ಮಾಡಮ್ಮ, ಕಹಿ ಬಂದಿಲ್ಲ ಅಂತಂದರೆ ನಾನು ತಿಂತೀನಿ ಅಂತಂದ್ಲು. ಸರಿ ಆಯ್ತು ತಿಂತೀನಿ ಅಂದ್ಲಲ್ವ, ಒಂದ್ಸಲಿ ಟ್ರೈ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಇನ್ನು ನೋಡಿ ರಸಕ್ಕೂ ಅಷ್ಟೇ ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿ, ಹುಣಸೆಹಣ್ಣು ಟೊಮೆಟೊ ಎಲ್ಲ ಹಾಕಿ ರಸನೂ ಮಾಡಿಬಿಟ್ಟೆ. ಇನ್ನು ಆ ಕಡೆಗೆ ಟೀಗೆ ಇಟ್ಟಿದ್ದೀನಿ. ನನಗಲ್ಲ ನನ್ನ ಮಗಳಿಗೆ. ಗುಡ್ಡೆ ಬಿಸ್ಕೆಟ್ ನೋಡಿದ್ಲು ಮನೆಯಲ್ಲಿ, ಇನ್ನು ಬಿಸ್ಕೆಟ್ ಇದ್ದರೆ ಅವಳಿಗೆ ಟೀ ಬೇಕೇ ಬೇಕು, ಅದು ಗುಡ್ಡೆ ಬಿಸ್ಕೆಟಿಗೆ ಮಾತ್ರನೇ. ಕಾಫಿ ಇದ್ದವಾಗ ಕಾಫಿಗೆಲ್ಲ ಬಿಸ್ಕೆಟ್ ತಿನ್ನೋದಿಲ್ಲ, ಜೊತೆಗೆ ತಿನ್ನೋದಕ್ಕೆ ಅಂದರೆ ತುಂಬಾ ಇಷ್ಟ. ಆದರೂ ಟೀ ಕಡಿಮೆನೇ ಕೊಡ್ತೀನಿ, ಅವಳು ಫಸ್ಟೇ ಊಟ ಮಾಡೋದಿಲ್ಲ. ಇನ್ನು ಟೀ ಕಾಫಿ ಎಲ್ಲ ಕುಡಿಯೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಜಾಸ್ತಿ ಅಂತಂದರೆ ಇದ್ದಿದ್ದು ಊಟ ಬಿಟ್ಬಿಡ್ತಾಳೆ ಅಂತ ಹೇಳಿ ಸ್ವಲ್ಪನೇ ಕೊಡ್ತಿದ್ದೆ. ಇನ್ನು ಟಿ ಅದು ಟೀದಲ್ಲಿ ಬಿಸ್ಕೆಟ್ನ ಡಿಪ್ ಮಾಡ್ಕೊಂಡು ತಿನ್ನೋಷ್ಟು ಮಾತ್ರ ಕೊಟ್ಟಿದ್ದೀನಿ. ಇನ್ನು ಟೀ ಕುಡ್ಕೊಂಬಿಡಲಿ ಅವಳು. ನೋಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನೂ ತಿಂದಿಲ್ಲ, ಬರೀ ಟೀ ಬಿಸ್ಕೆಟಲ್ಲಿ ಮಾತ್ರ ಇರ್ತಾಳೆ. ಇನ್ನು ಹಾಗಲಕಾಯಿನೂ ಎತ್ಕೊಂಡೆ, ರಸಕ್ಕೂ ಇಟ್ಬಿಟ್ಟಿದ್ದೆ, ಅದು ಕುದೀತಿರುತ್ತೆ. ಒಂದು ಕುದಿ ಬಂದ ತಕ್ಷಣವೇ ನಾನು ಆಫ್ ಮಾಡಿಬಿಡ್ತೀನಿ, ಜಾಸ್ತಿ ಹೊತ್ತು ಕುದಿಸೋದಕ್ಕೆ ಹೋಗೋದಿಲ್ಲ. ಇನ್ನು ನೋಡಿ ಈ ರೀತಿ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಮಾಡೋಕ್ಕೆ ಹೇಳಿದ್ಲು ನನ್ನ ಮಗಳು ಹಾಗಲಕಾಯಿನ. ಅದಕ್ಕೆ ಮೇಲೆ ಇರೋದನ್ನೆಲ್ಲ ಕಹಿ ಜಾಸ್ತಿ ಇರುತ್ತಲ್ವ, ಅದನ್ನೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ತೆಗೆದ್ಬಿಟ್ಟು ಸಣ್ಣಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಹಾಗಲಕಾಯಿ ಪಲ್ಯ ಮಾಡೋದು ಅಂತ ಹೇಳಿ ತೋರಿಸ್ತಿದ್ದೆ ಈ ವಿಡಿಯೋದಲ್ಲಿ. ನಮ್ಮ ಮಕ್ಕಳು ನಾನು ಮಾಡೋ ಅಡುಗೆಗಳು ಸ್ವೀಟ್ ಆಗಲಿ ಖಾರ ಆಗಲಿ ಎಲ್ಲನೂ ಅಷ್ಟೇ ತುಂಬ ಇಷ್ಟಪಟ್ಟೆ ತಿಂತಾರೆ, ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಆದರೆ ಹಾಗಲಕಾಯಿ ಗೊಜ್ಜಾಗಲಿ, ಹಾಗಲಕಾಯಿ ಪಲ್ಯ ಆಗಲಿ, ಇಲ್ಲ ಬೆಂಡೆಕಾಯ್ದಲ್ಲಿ ಏನಾದರೂ ಮಾಡಿದ್ರೆ ಇವೆರಡು ತರಕಾರಿ ಮಾತ್ರ ನನ್ನ ಮಕ್ಕಳು ಹೇಗೆ ಮಾಡಿದ್ರೂ ತಿನ್ನೋದಿಲ್ಲ. ಇವೆರಡನ್ನ ಏನಾದರೂ ಮಾಡಿ ತಿನ್ನಿಸ್ಬೇಕು ಅನ್ನೋ ರೀತಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾನೆ ಇರ್ತೀನಿ. ಹೆಂಗೆ ಮಾಡಿದ್ರೂ ಸರಿ ತಿನ್ನೋದಿಲ್ಲ. ಬೆಂಡೆಕಾಯಿನಾದರೂ ಹೇಗಾದರೂ ಬಲವಂತ ಮಾಡಿ ತಿನ್ನಿಸ್ಬಿಡ್ತೀನಿ ಅನ್ನದಲ್ಲಿ ಮಿಕ್ಸ್ ಮಾಡಿ. ಈ ಹಾಗಲಕಾಯಿನ ಮಾತ್ರ ತಿನ್ನಿಸೋದಕ್ಕೆ ಆಗ್ತಿಲ್ಲ. ಇವತ್ತು ಅವಳೇ ಕೇಳಿದಾಳೆ, ಈ ರೀತಿ ಮಾಡೋಕ್ಕೆ ಕೇಳಿಬಿಟ್ಟು ಹೇಳಿದ್ಲಲ್ವ ಅಂತ ಹೇಳಿ ಟ್ರೈ ಮಾಡ್ತಿದ್ದೀನಿ. ನೋಡೋಣ ತಿಂತಾಳೋ ತಿನ್ನೋದಿಲ್ವೋ ಅಂತ ಹೇಳಿ. ಇನ್ನು ಹಾಗಲಕಾಯಿನ ನೀಟಾಗಿ ಒಳಗಡೆ ಇರೋದನ್ನ ಬೀಜನೆಲ್ಲ ತೆಗೆದ್ಬಿಟ್ಟು ಸಣ್ಣಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೇಕಂದ್ರೂ ರೌಂಡ್ ರೌಂಡಕ್ಕೆ ಕಟ್ ಮಾಡ್ಕೊಬೋದು. ನಾನು ಯಾವಾಗೂ ಬೀಜ ಹಾಕೋದಿಲ್ಲ, ಅದು ಇನ್ನೂ ಕಹಿ ಜಾಸ್ತಿ ಆಗೋಗುತ್ತೆ ಅಂತ ಹೇಳಿ. ಸ್ವಲ್ಪ ಜನ ಬೀಜ ಹಾಕಿ ಮಾಡೋದನ್ನು ನೋಡಿದ್ದೀನಿ, ಅದು ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಹಾಗಲಕಾಯಿ ತಿಂದರೆ ತುಂಬಾ ಒಳ್ಳೇದಲ್ವ ಹೆಲ್ತ್ಗೆ. ಯಾವ್ದು ನಮಗೆ ಹೆಲ್ತ್ಗೆ ಒಳ್ಳೇದಿರುತ್ತೋ ಅದು ಮಕ್ಳಿಗಂತೂ ಇಷ್ಟನೇ ಆಗೋದಿಲ್ಲ ನೋಡಿ. ನಾವು ಅಷ್ಟೇ ಚಿಕ್ಕ ಮಕ್ಕಳಲ್ಲಿ ತಿಂತಾ ಇರಲಿಲ್ಲ ನಿಜ ಹೇಳಬೇಕಂದ್ರೆ. ನಾನು ಈಗಲೇ ಮದುವೆ ಆಗಿ ಮಕ್ಳು ಆದ್ಮೇಲೆ ಇವೆಲ್ಲ ತಿಂತಾ ಇದ್ದಿದ್ದು. ನಾನು ಎಷ್ಟು ತರಕಾರಿಗಳು ತಿಂತಾ ಇರಲಿಲ್ಲ, ಎಷ್ಟು ಸಾರುಗಳು ತಿಂತಾ ಇರಲಿಲ್ಲ. ನನ್ನ ಮಗಳು ಸೇಮ್ ನನ್ನ ಥರನೇ ಅಂತ ನಮ್ಮಮ್ಮ ಬೈತಾನೂ ಇರ್ತಾರೆ. ಏನಂದರೆ ಏನೂ ತಿನ್ನೋದಿಲ್ಲ. ನನಗಾದ್ರೂ ನಮ್ಮಮ್ಮ ಸ್ವಲ್ಪ ಬೈದ್ಬಿಟ್ಟು ತಿನ್ಸೋರೇನೋ, ನನ್ನ ಮಗಳಿಗಂತೂ ಅವಳಿಗೆ ಇಷ್ಟ ಇಲ್ಲ ಅಂತಂದರೆ ವಾಮಿಟ್ ಬರೋ ಥರ ಆಗುತ್ತೆ ಅಂತಂತಾಳೆ. ಇನ್ನು ಫೋರ್ಸ್ ಮಾಡಿ ತಿನ್ಸೋದಕ್ಕೂ ಆಗೋದಿಲ್ಲ. ಏನು ತಿಂತಾಳೋ ಅದು ತಿನ್ನಲಿ ಅಂತಲೇ ತಿನ್ನಿಸ್ತಾ ಇರ್ತೀನಿ. ಅಂದರೆ ಜಾಸ್ತಿ ಹೊರಗಡೆ ಫುಡ್ಡು ತಿನ್ನೋದಕ್ಕೆ ಹೋಗಲ್ಲ, ಲಿಮಿಟ್ನೆಸ್ಸು ಅವಳು. ಇದು ಏನೋ ಗೊತ್ತಿಲ್ಲ, ಚಿಕ್ಕ ಮಗುವಿಂದನೂ ಹೀಗೆ ಬೆಳೆದ್ಬಿಟ್ಟಿದ್ದಾಳೆ. ಇನ್ನು ಡಾಕ್ಟರ್ಸು ಹೇಳಿದ್ದಾರೆ ಸ್ಪೆಕ್ಸ್ ಹಾಕೋದ್ರಿಂದ ವೆಜಿಟೇಬಲ್ಸ್ ಜಾಸ್ತಿ ತಿನ್ನಬೇಕು ಅಂತ ಹೇಳಿ. ಕೊಡ್ತಿರ್ತೀನಿ ಬೈದಾದರೂ ಸರಿ, ಆದರೆ ಜಾಸ್ತಿ ತಿನ್ನೋಕೆ ಹೋಗಲ್ಲ, ಒಂದು ಸ್ಪೂನೋ ಎರಡು ಸ್ಪೂನೋ ಅಷ್ಟೇ ಅವಳು. ಇನ್ನು ಹಾಗಲಕಾಯಿನ ನೋಡಿ ಈ ರೀತಿ ಸಣ್ಣಕ್ಕೆ ಕಟ್ ಮಾಡ್ಕೊಂಬಿಟ್ಟು ಕುಕ್ಕರಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊತಿದ್ದೀನಿ. ಹುಣಸೆ ಹಣ್ಣು ಹಾಕೋದ್ರಿಂದನೂ ಕಹಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕಾಗಿ ಹುಣಸೆ ಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ಗೆ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಯಾಕೋ ಒಂದು ಸ್ವಲ್ಪ ಹೊಟ್ಟೆ ಹಸಿವಾಗ್ತಾ ಇತ್ತು ನನಗೆ, ಅದಕ್ಕೆ ಹಾಗಲಕಾಯಿ ಗೊಜ್ಜಿಗೆ ಆ ಕಡೆ ಇಟ್ಬಿಟ್ಟು ಚಪಾತಿ ಇತ್ತು ರಾತ್ರಿ ಮಾಡಿದ್ದಿದ್ದು. ಆ ಚಪಾತಿಗೆ ಅಮೂಲ್ಯದು ಆ ಮಿಲ್ಕ್ ಪೌಡ್ರ್ ಇತ್ತು ಮನೆಯಲ್ಲಿ, ಆ ಮಿಲ್ಕ್ ಪೌಡ್ರನ್ನ ಹಾಕ್ಕೊಂಡು ಫೋಲ್ಡ್ ಮಾಡಿಕೊಂಡು ತಿನ್ಕೊತಾ ಇದ್ದೆ. ಇನ್ನು ಇವಾಗ ಊಟ ಮಾಡಿದ್ದೀನಿ ಅಂದರೆ ಮತ್ತೆ ಮಧ್ಯಾಹ್ನಕ್ಕೆ ಊಟ ಮಾಡೋದಿಲ್ಲ, ರಾತ್ರಿಗೆ ಮಾಡೋದು. ಈ ನಡುವೆ ಯಾಕೋ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗೋಗ್ತಿದೆ, ಅದಕ್ಕಾಗಿ ಇದನ್ನು ತಿಂದ್ಬಿಟ್ಟು ನೀರು ಕುಡ್ಕೊಂಬಿಡೋಣ, ಮಧ್ಯಾಹ್ನಕ್ಕೆ ಬೇಕಂದರೆ ಬಿಸಿಯಾಗಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಇನ್ನು ಅದು ತಿಂದ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಹಾಗೆ ಇನ್ನು ಹಾಗಲಕಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಹಾಗೆ ಪಲ್ಯಕ್ಕೆ ಅಂತ ಕಡಲೆ ಬೀಜನ ಹುರ್ಕೊಂಡು ಪೌಡ್ರ್ ಮಾಡ್ಕೊತಿದ್ದೆ. ನಾನು ಸುಮಾರು ವ್ಲಾಗಲ್ಲಿ ಈ ಪೌಡ್ರು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ, ಅದಕ್ಕಾಗಿ ಇವಾಗ ತೋರಿಸ್ತೀರಾ ಹಾಗೆ ಪೌಡ್ರು ಮಾಡ್ಕೊತಾ ಇದ್ದೆ. ಇನ್ನು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಅಂತಂದರೆ ಪಲ್ಯಕ್ಕೆ ಬೇಗ ಒಗ್ಗರಣೆ ಹಾಕ್ಕೊಬೋದು ಅಂತ. ಇನ್ನು ನೋಡಿ ಹಾಗಲಕಾಯಿನೂ ವಿಸಿಲ್ ಬಂದಿತ್ತು, ಒಂದೇ ವಿಸಿಲ್ಗೆ ಬೆಂದೋಗ್ಬಿಟ್ಟಿರುತ್ತೆ. ಇನ್ನು ನೀರನ್ನೆಲ್ಲ ಬಗ್ಸಿ ಇಟ್ಬಿಡೋಣ ಅಂತ ಒಂದು ಸೈಡ್ಗೆ ಇಟ್ಟು ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊತಿದ್ದೆ. ಒಗ್ಗರಣೆಗೆ ಇದು ಕಂಪಲ್ಸರಿ ಇರಬೇಕು, ಹಾಕ್ಕೊಂಡಷ್ಟು ಟೇಸ್ಟ್ ಬರುತ್ತೆ ಅಂತ ಹೇಳಿ ಅಷ್ಟೇ, ಕಂಪಲ್ಸರಿ ಅನ್ನೋದು ಏನೂ ಇಲ್ಲ, ಅದು ನಿಮ್ಮಿಷ್ಟ. ಇನ್ನು ಈರುಳ್ಳಿನೂ ಹಾಕ್ಕೊಂಡ್ಬಿಡ್ತಿದ್ದೀನಿ. ಈರುಳ್ಳಿ ಒಂದು ಹಾಕ್ಕೊಬೋದು, ಎರಡು ಹಾಕ್ಕೊಬೋದು. ಈರುಳ್ಳಿ ಹಾಕಿದಷ್ಟು ಟೇಸ್ಟ್ ಬರುತ್ತೆ. ನಾನು ಒಂದೂವರೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಈರುಳ್ಳಿನ. ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಒಣಗಿದ ಮೆಣಸಿನ್ಕಾಯಿ ಒಂದು ಇಲ್ಲ ಎರಡು ಕಟ್ ಮಾಡಿ ಹಾಕ್ಕೊಳ್ಳಿ ಸಾಕು. ಖಾರದ ಪುಡಿ ಆಲ್ರೆಡಿ ನಾವು ಕಡಲೆ ಬೀಜದಲ್ಲಿ ಪೌಡ್ರಲ್ಲಿ ಹಾಕಿರ್ತೀರಲ್ವ, ಅದಕ್ಕಾಗಿ ಹೇಳಿದೆ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು. ಈರುಳ್ಳಿ ಫ್ರೈ ಆದಮೇಲೆ ನಾವು ಹಾಗಲಕಾಯ್ದಲ್ಲಿ ನೀರು ಬಗ್ಸಿ ಇಟ್ಕೊಂಡಿದ್ರಲ್ವ, ಅದು ಬರೀ ಹಾಗಲಕಾಯಿನ ಹಾಕ್ಕೊಂಬಿಟ್ಟು ಒಂದು ಎರಡು ನಿಮಿಷದಷ್ಟು ನಾವು ಫ್ರೈ ಮಾಡ್ಕೊಬೇಕು. ಅದರಲ್ಲಿ ಅಷ್ಟೋ ಇಷ್ಟೋ ನೀರಿರುತ್ತಲ್ವ, ಅದೆಲ್ಲ ಫುಲ್ಲು ಹೀರ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಂಬಿಟ್ಟಿದ್ದೆ. ಆದಮೇಲೆ ನಾವು ಆಗಲೇ ಪೌಡ್ರ್ ಮಾಡ್ಕೊಂಡಿದ್ರಲ್ವ ಕಡಲೆ ಬೀಜದ್ದು, ಆ ಪೌಡ್ರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಉಪ್ಪು ಹಾಕಿಲ್ಲ, ನೀವು ಗಮನಿಸ್ದಂಗೆ ಇದ್ದರೆ, ಯಾಕಂದರೆ ನಾನು ಆವಾಗಲೇ ಅದು ಬೇಯಿಸೋದಕ್ಕೂ ಉಪ್ಪು ಹಾಕಿದ್ದೆ, ಮತ್ತು ಕಡಲೆ ಬೀಜಕ್ಕೂ ಉಪ್ಪು ಹಾಕಿದ್ನಲ್ವ, ಅದಕ್ಕಾಗಿ ಇದರಲ್ಲಿ ಉಪ್ಪು ಹಾಕ್ಕೊಂಡಿರಲಿಲ್ಲ. ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಸಕ್ಕರೆ, ಬೆಲ್ಲ ಇದ್ದರೆ ಬೆಲ್ಲ, ಸಕ್ಕರೆ ಇದ್ದರೆ ಸಕ್ಕರೆ. ನಾನಾದರೆ ಸಕ್ಕರೆನೇ ಯಾವಾಗೂ ಯೂಸ್ ಮಾಡೋದು. ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀರಿ ಅಂತಂದರೆ ಇದರಲ್ಲಿ ಕಹಿನೂ ಇರೋದಿಲ್ಲ, ತಿನ್ನೋದಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ನನ್ನ ಮಗಳು ಹೇಳಿರೋ ಟಿಪ್ನು ಯೂಸ್ ಮಾಡಿದೆ. ಆ ಮೇಲಿರೋ ಕಹಿನೆಲ್ಲ ತೆಗೆದ್ಬಿಟ್ಟು ಪಲ್ಯ ಮಾಡಿರೋದ್ರಿಂದ ಒಂದು ಸ್ವಲ್ಪನೂ ನಮಗೆ ಕಹಿನೇ ಬಂದಿಲ್ಲ. ನನ್ನ ಮಗಳು ಅಷ್ಟೇ ಯಾವಾಗೂ ಒಂದು ಸ್ಪೂನು ತಿನ್ನೋಳಲ್ಲ, ಆ ಥರದ್ದು ಒಂದು ಎರಡು ಸ್ಪೂನ್ ಆದರೂ ಅವಳು ತಿಂದ್ಲು. ನನ್ನ ಮಗನೂ ಅಷ್ಟೇ ಯಾವಾಗೂ ತಿನ್ನೋನಲ್ಲ, ಅವನು ಅಷ್ಟೇ ಚೆನ್ನಾಗಿದೆ ಅಂತ ರಸಕ್ಕೆ ರಸ ಅನ್ನಕ್ಕೆ ಹಾಕ್ಕೊಂಡು ಅವನು ತಿಂದ. ಹೋಗಲಿ ಹೆಂಗೋ ಮಾಡಿದ್ದಕ್ಕೆ ಮಕ್ಕಳು ತಿನ್ಕೊಂಡ್ರಲ್ವಾ ಅಂತ ಹೇಳಿಬಿಟ್ಟು. ಈಗ ನೋಡಿ ಅಡುಗೆ ಮನೆಯಿಂದ ಕಸ ಗುಡಿಸ್ಕೊಂಡು ಬಂದುಬಿಟ್ಟೆ. ನನಗೆ ಅಡುಗೆ ಆಗಿದ ತಕ್ಷಣವೇ ಈ ರೀತಿ ನೀಟಾಗಿ ಕಸ ಗುಡಿಸ್ಕೊಂಡ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗೋಗುತ್ತೆ. ಇಲ್ಲಾಂದರೆ ಏನೋ ಕಸ ಕಡ್ಡಿ ಕಾಲಿಗೆ ಸಿಕ್ಕಾಕೊಂಡಂಗಿರುತ್ತೆ. ಇನ್ನು ಮನೇನೂ ಅಷ್ಟೇ ನೀಟಾಗಿ ಒರೆಸ್ಕೊಂಡ್ಬಂದ್ಬಿಟ್ಟೆ. ಸೊ ಇವಾಗ ಕೆಲಸ ಎಲ್ಲ ಮುಗೀತು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ತುಳಸಿ ಗಿಡನೂ ಯಾಕೋ ನೋಡಿ ನಮಗೆ ಅಂಟಿತ್ತು ಅಂತನೋ ಇಲ್ಲೋ ಏನೋ ನನಗೆ ಅರ್ಥ ಆಗ್ತಾ ಇಲ್ಲ, ತೀರಾ ಒಣಗೋಗ್ಬಿಟ್ಟಿದೆ. ಬೇರೆ ಗಿಡ ತಗೊಂಬಂದು ಇಡಬೇಕು. ಇನ್ನು ಕಾಂಪೌಂಡ್ ಎಲ್ಲ ಒರೆಸ್ಬಿಟ್ಟೆ. ಹಾಗೆ ಮನೆ ಒರೆಸಿದ್ದಾದಮೇಲೆ ಮಕ್ಕಳಿಬ್ರು ನೋಡಿ ಫ್ಯಾನ್ ಹಾಕಿದೆ ಡೈನಿಂಗ್ ಹಾಲಲ್ಲಿ, ನಿದ್ದೆ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಇನ್ನು ಬ್ರೂನೋಗೆ ತಿನ್ನಿಸ್ಬಿಟ್ಟೆ, ಟೋನಿಗೆ ತಿನ್ಸೋಣ ಅಂತ ಹೇಳಿ ಹಾಕ್ಕೊಂಡಿದ್ದೆ. ಬ್ರೂನೋಗೆ ಒಂದು ಹತ್ರ ಕುಳಿಸ್ಕೊಂಡು ತಿನ್ನಿಸ್ಬಿಡ್ತೀನಿ. ನಮ್ಮ ಟೋನಿ ಹಾಗಲ್ಲ, ಮನೆಯೆಲ್ಲ ಓಡಾಡಿಸ್ಕೊಂಡು ತಿಂತಿರ್ತಾನೆ. ಆದರೂ ಸರಿ ಇನ್ನು ತಿನ್ನಿಸ್ಬಿಡ್ತೀನಿ.
ಒಂದು ಹತ್ರ ಎರಡು ಹತ್ರ ಚೇಂಜ್ ಆಗ್ತಿರ್ತಾನೆ. ಮತ್ತು ಜೋರಕ್ಕೆ ನಾನು ಬೈದಿದ್ದೀನಿ ಅಂತಂದರೆ ಒಂದು ಹತ್ರ ಕುತ್ಕೊಂಡು ತಿಂತಾನೆ. ಒಂದೊಂದ್ಸಲಿ ಅಂತೂ ಹೇಳಿದ ಮಾತು ಕೇಳೋದಿಲ್ಲ ಬಿಡಿ. ಯಾವಾಗೋ ಅವ್ನಿಗೆ ಮೂಡ್ ಚೆನ್ನಾಗಿದ್ರೆ ಮಾತ್ರನೇ ಹೇಳಿದ ಮಾತು. ಅವನು ಜಾಸ್ತಿ ಮುದ್ದಾಗಿ ಸಾಕ್ಬಿಟ್ಟಿದ್ದೀರಿ ಇಬ್ಬರನ್ನೂ, ಹೇಳಿದ ಮಾತೇ ಕೇಳೋದಿಲ್ಲ. ಇನ್ನು ನನ್ನ ಮಗನೂ ಟೊಮೆಟೊ ಬಾತ್ ಇದ್ದರೆ ಇನ್ನು ಅದನ್ನೇ ತಿಂತೀನಿ ಅಂತಂದ. ಆವಾಗಲೇ ಹಾಗಲಕಾಯಿ ಪಲ್ಯ ಆಗಿದ ತಕ್ಷಣನೇ ತಿಂದ. ಒಂದು ಸ್ವಲ್ಪ ಟೊಮೆಟೊ ಬಾತ್ ಹಾಕ್ಕೊಂಡು ತಿಂದ್ಬಿಟ್ಟು ಎಲ್ಲೋ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದ. ಇನ್ನು ನಮ್ಮ ಮನೆಯವರು ಇದ್ದರು ಮನೆಯಲ್ಲೇ, ಅದಕ್ಕೆ ರಸ ಮಾಡಿದ್ದಿತ್ತು ಇವತ್ತು. ಇನ್ನು ಅವರು ತಿನ್ಕೊಂಡ್ರು. ತಿನ್ಕೊಂಡು ನನಗೂ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಎಲ್ಲೋ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್ನ ಮೀಟಾಗಿ ಬರೋದಕ್ಕೆ. ಇನ್ನು ನಾನು ಎರಡೂವರೆ ಆಯಿತು ಟೈಮು, ಸರಿ ತಿನ್ಕೊಳ್ಳೋಣ ಅಂತ ಹೇಳಿ ತಟ್ಟೆಗೆ ಹಾಕ್ಕೊತಿದ್ದೆ. ನನಗೆ ಈ ರೀತಿ ತಟ್ಟೆದಲ್ಲಿ ಒಂದು ಮೂರು ನಾಲ್ಕು ಥರ ಡಿಶ್ಗಳಿದ್ರೆ ತುಂಬಾ ಇಷ್ಟ, ಅಡುಗೆಗಳಿದ್ರೆ ಸಖತ್ ಇಷ್ಟ ಆಗುತ್ತೆ. ಹಬ್ಬಗಳ ಟೈಮಲ್ಲೆಲ್ಲ ನಾನು ಸ್ವಲ್ಪ ವೆರೈಟೀಸ್ ಮಾಡಿರ್ತೀನಲ್ಲ, ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಟ್ಟೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಡಿಶ್ಗಳಿರುತ್ತಲ್ವ, ಒಂದೊಂದು ಒಂದೊಂದು ರುಚಿ ಇರುತ್ತೆ, ಹಾಕಿ ತಿನ್ನೋದಕ್ಕೆ ಇಷ್ಟ ನನಗೆ. ಈ ರೀತಿ ವೆರೈಟೀಸ್ ಇದ್ದರೆ ಅಂತೂ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ದಿನ ಯಾವುದೋ ಒಂದು ಪಲ್ಯ ಮಾಡ್ತಾನೆ ಇರ್ತೀನಿ, ಇಲ್ಲಾಂದರೆ ಸೈಡ್ ಡಿಶ್ ಆಗಿ ಬೋಂಡನೋ ಬಜ್ಜಿನಾದರೂ ಮಾಡ್ತೀನಿ. ಇನ್ನು ನನ್ನ ಮಗಳು ತಿಂದಿರಲಿಲ್ಲ, ಬೆಳಗ್ಗೆನೂ ಬಿಸ್ಕೆಟ್ ತಿಂದ್ಬಿಟ್ಟು ಮೇಲೆ ಬಂದುಬಿಟ್ಟಿದ್ಲು ಓದ್ಕೊಬೇಕು ಅಂತ, ಎಕ್ಸಾಮ್ ಇತ್ತಲ್ವ ಅದಕ್ಕಾಗಿ. ತಿನ್ನೋವಳು ಕೆಳಗಡೆ ಬಂದು ಇನ್ನು ರಸ ಅನ್ನ ಮಾಡಿದ್ನಲ್ವ, ತಿಂತಾಳೋ ತಿನ್ನೋದಿಲ್ವೋ ಅಂತ ಹೇಳಿ ನಾನೇ ಹಾಕ್ಕೊಂಬಂದೆ ಬಿಸಿ ಬಿಸಿಯಾಗಿ. ತಣ್ಣಗಾಗೋಯ್ತು ಅಂತಂದರೆ ಅನ್ನ ತಿನ್ನೋದಕ್ಕಾಗಲ್ಲ ರಸದ ಜೊತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಬಂದೆ. ಅವಳಿಗೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ಇನ್ನು ಮನೆಯಲ್ಲೂ ಕೆಲಸ ಎಲ್ಲ ಮುಗ್ದಿತ್ತಲ್ವ, ಇನ್ನು ಸಂಜೆಗೆ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಫ್ರೆಶ್ ಆಗಿದ್ದೆ. ಮೇಲೆ ನೆನಪಾಯಿತು, ಇವ್ರು ಸಿಮೆಂಟ್ ಎಲ್ಲ ಪಕ್ಕದಲ್ಲಿರೋರು ಮನೆ ಮೋಲ್ಡ್ ಹಾಕಿದಾಗ ಸಿಮೆಂಟ್ ಎಲ್ಲ ಬಿದೋಗ್ಬಿಟ್ಟಿತ್ತು, ಅದಕ್ಕೆ ಕ್ಲೀನ್ ಮಾಡಿಬಿಡೋಣ ಒಂದ್ಸಲಿ ಅಂತ ಹೇಳಿ ಮೇಲೆ ಬಂದೆ. ವಾಕಿಂಗ್ ಮಾಡ್ತೀನಲ್ಲ, ಕಾಲೆಲ್ಲ ಚುಚ್ದಂಗೆ ಆಗುತ್ತೆ. ಟೋನಿ ಬ್ರೂನೋ ಸಮೇತ ಮೇಲೆ ಬಂದು ವಾಕಿಂಗ್ ಮಾಡ್ತಾ ಇರ್ತಾರಲ್ಲ, ನಮ್ಮ ಬ್ರೂನೋ ಬೇರೆ ಚಿಕ್ಕವನು, ಈ ಕಲ್ಲು ಇವೆಲ್ಲ ಏನಾದರೂ ಇದ್ದರೆ ತಿನ್ಕೊಂಡ್ಬಿಡ್ತಾನೆ, ನಮ್ಗೆ ಗೊತ್ತಾಗೋದು ಇಲ್ಲ. ಅದಕ್ಕೆ ಕ್ಲೀನಾಗಿ ಗುಡಿಸ್ಬಿಡೋಣ ಅಂತ ಮೇಲೆ ಬಂದು ನೀಟಾಗಿ ಗುಡಿಸ್ತಿದ್ದೆ. ಎಷ್ಟೊಂದು ಸಿಮೆಂಟು ಮಣ್ಣು ಎಲ್ಲ ಬಿದ್ದಿದೆ ನೋಡಿ. ಬಟ್ಟೆಗಳು ಬೇರೆ ಒಣಗಾಕ್ತಿರ್ತೀರಲ್ಲ, ಕೆಳಗಡೆ ಬಿದ್ದಿದ್ರೆ ಎಲ್ಲ ಗಲೀಜು ಆಗೋಗ್ಬಿಡುತ್ತೆ. ಅದಕ್ಕೆ ನೀಟಾಗಿ ಎಲ್ಲ ಗುಡಿಸ್ಬಿಡೋಣ ಅಂತ ಹೇಳಿ ಮೇಲೆ ಬಂದು ಗುಡಿಸ್ತಾ ಇದ್ದೆ. ತುಂಬ ಕೋಪ ಬರ್ತಿತ್ತು. ಆ ಲಾಸ್ಟಿಂದ ಈ ಲಾಸ್ಟಿಗೆ ಗುಡಿಸ್ಬೇಕಂದ್ರೆ ಸೊಂಟ ಸಖತ್ ನೋತಿದೆ. ಇವ್ರಿಗೆ ಒಂದೊಂದ್ಸಲಿ ಅಂತೂ ತುಂಬ ಕೋಪ ಬರುತ್ತೆ. ಮಾಡಿ ಮೇಲೆ ಬಂದು ನೋಡಿದ್ರೆ ಸಖತ್ ಗಲೀಜಾಗೋಗಿರುತ್ತೆ. ಅದು ಕ್ಲೀನ್ ಆದರೂ ಮಾಡಿಸ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗೋಗುತ್ತೆ. ಇಲ್ಲಾಂದರೆ ಬಟ್ಟೆಗಳೆಲ್ಲ ಇಲ್ಲೇ ಒಣಗಾಕೊಳ್ಳೋದಲ್ಲ. ಅದರಲ್ಲೂ ನಾವು ವಾಕಿಂಗ್ ಮಾಡ್ತೀರಿ, ಟೋನಿ ಬ್ರೂನೋ ಬೇರೆ ಬರ್ತಿರ್ತಾರೆ, ಗಲೀಜಾಗಿತ್ತು ಈ ರೀತಿ ಮಣ್ಣು ಕಲ್ಲು ಎಲ್ಲ ಬಿದ್ದಿದ್ರೆ ಹೇಗೆ ಓಡಾಡೋದು ಹೇಳಿ ಹೇಳಿದ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಆ ಕಡೆ ಗೋಡೆನೂ ಅಷ್ಟೇ ಸಖತ್ ಗಲೀಜು ಆಗೋಗ್ಬಿಟ್ಟಿದೆ. ಇನ್ನೆಲ್ಲಾದರೂ ಹೋಗಲಿ ಅಕ್ಕಪಕ್ಕ ಅಡ್ಜಸ್ಟ್ ಮಾಡ್ಕೊಬೇಕು. ನಾಳೆ ಇನ್ನು ನಾವು ಮನೆ ಕಟ್ಟಿದವಾಗೂ ಸೇಮ್ ಪ್ರಾಬ್ಲಮ್ ಆಗುತ್ತಲ್ವ ಅಂತ ಹೇಳಿನೇ ಸುಮ್ಮನೆ ಆಗೋಗ್ಬಿಟ್ರಿ. ಮನೆ ಕಟ್ಟೋವಾಗ ಇದ್ದಿದ್ದೇ ಅಲ್ವಾ, ಹಿಂಗೆ ಗಲೀಜು ಹಾಗೆ ಆಗುತ್ತೆ, ಏನೂ ಮಾಡೋದಕ್ಕೆ ಆಗೋದಿಲ್ಲ.
ಪಾಪ ಹೋಗಲಿ ಅಂತ ಸುಮ್ಮನೆ ಹಾಗೋಗ್ಬಿಟ್ಟೆ. ಹಾಗೆ ನೋಡಿ ನಮ್ಮ ಮನೆ ಹಿಂದೆಗಡೆ ವಿ ಒಂದ್ಸಲಿ ನಾನು ಲಾಸ್ಟ್ ಟೈಮ್ ಕತ್ಲಲ್ಲಿ ತೋರಿಸಿದ್ನಲ್ವ ಹೇಗಿದೆ ಅಂತ ಹೇಳಿ, ಅದಕ್ಕೆ ಇವಾಗ ಬೆಳಕಲ್ಲಿ ತೋರಿಸ್ತಿದ್ದೆ. ನಮ್ಮ ಟೋನಿ ಬ್ರೂನೋ ಸ್ವಲ್ಪ ಹೊತ್ತು ಹಾಡ್ಕೊತಿದ್ರು. ಅವ್ರು ಹಾಡಿದಾದ್ಮೇಲೆ ಕೆಳಗಡೆ ಕರ್ಕೊಂಬಂದ್ಬಿಟ್ಟೆ. ನಮ್ಮ ಮನೆಯವರು ಟೀ ಬೇಕು ಅಂತಂದರು. ಸಂಜೆ ಆಯಿತು, ಆಲ್ರೆಡಿ ಐದೂವರೆ ಆರು ಗಂಟೆನೇ ಆಗಿದೆ. ಇನ್ನು ಟೀ ಮಾಡಿಕೊಟ್ಬಿಡೋಣ, ಅವ್ರಿಗೂ ಕೊಟ್ಬಿಟ್ಟು ನಾನು ಒಂದು ಗ್ಲಾಸ್ ಕುಡಿಯೋಣ. ತಲೆ ತುಂಬ ನೋತಿತ್ತು. ಕೆಲಸ ನೋಡಿದ್ರಲ್ವ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾನೇ ಇದ್ದೆ. ಒಂದು ಸ್ವಲ್ಪ ಹೊತ್ತು ಮಧ್ಯಾಹ್ನ ರೆಸ್ಟ್ ತಗೊಂಡಿದ್ದೆ, ಆಗಲೇ ಸಂಜೆ ಹಾಗೆ ಹೋಯಿತು. ಸಾಯಂಕಾಲ ಆದರೆ ಇನ್ನು ಮಾಮೂಲಿ ಮನೆ ಕಸ ತಳ್ಳೋದು, ಇರೋ ಪಾತ್ರೆಗಳನ್ನ ತೊಳೆಯೋದು ಇವಿದ್ದಿದ್ದೇ ಅಲ್ವಾ. ಇವೆಲ್ಲ ಮಾಡಿಕೊಂಡೆ. ಇನ್ನು ಟೀ ಬೇಕು ಅಂತ ಅನ್ನಿಸ್ತು ನನಗೂ ಅಷ್ಟೇ. ನಮ್ಮ ಮನೆಯವರು ಕೇಳಿದ್ರು ಅಂತ ಟೀ ಇಟ್ಬಿಟ್ಟು ಟೀ ಕುಡ್ಕೊತಾ ಇದ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಈ ಚಿಕ್ಕ ವಿಡಿಯೋ ಮಾಡ್ತಿರೋದು ಏನಕ್ಕಂದರೆ, ಈ ನಡುವೆ ನಮ್ಮ ವಿಡಿಯೋಗಳಿಗೆ ಕಮೆಂಟ್ಸ್ ಬರ್ತಿದೆ, ಅದನ್ನ ನೋಡಿ ತುಂಬ ಖುಷಿ ಆಗ್ತಿದೆ. ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು, ನನಗೆ ಬಂದಿರೋ ಹೊಸ ಅಡುಗೆಗಳೆಲ್ಲ ನಿಮ್ಮ ಮುಂದೆ ತೊಗೊಂಬರೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಹೊಸ ಹೊಸದಾಗಿ ವಿಡಿಯೋಗಳು ಮಾಡೋದಕ್ಕೂ ಟ್ರೈ ಮಾಡ್ತೀನಿ. ನನ್ನ ದಿನ ನನ್ನ ಲೈಫಲ್ಲಿ ಏನು ನಡೀತಿದೆ ಅನ್ನೋದನ್ನು ವಿಡಿಯೋ ರೂಪದಲ್ಲಿ ನಿಮ್ಮ ಮುಂದೆ ತೊಗೊಂಬರ್ತಿದ್ದೀನಿ. ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ, ಹಾಗೆ ಕಮೆಂಟ್ಸು ಮಾಡ್ತೀರಿ, ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye friends.